ಪದೈದು ಇರವ್ ಇರೋ ಐದು ಮುಪ್ಪ ಐದು ನಾಲ್ಬ ನಾಲ್ಕೈದು ಯಾವ ಐದು ಅರವ್ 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 ಅರವ್ವನು ಇರೋಟೈನ್ ಸೂಪರ್ ಒನ್ డెబ్బైనా అరవై తొమ్మిది అరవై తొమ్మిది ఒకటి ఇన్నూరు రూపాయి ఇన్నూట పది పదైదు ఇరవై ఇరవై ఐదు ముప్పై ముప్పై ఐదు నలభై నలభై ఐదు యాభై యాభై ఐదు అరవై అరవై ఐదు డెబ్బై ఇన్నూట డెబ్బై డెబ్బై ఐదు ఇన్నూట డెబ్బై ఐదు ఇన్నూట డెబ్బై ఎనభై ఇన్నటి ఎనభై ఎనభై ఐదు ఇన్నటి ఎనభై ఐదు సార్ ಸೂಪರ್ ಸೂಪರ್ ಮೀಡಿಯಂ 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 ಅರವ ಅರವೈದು ಡಬ್ಬ ಎೊಂಬೈ ಇನ್ನೂರು ಐದು ಪದೈದು ಇರಬೇಕು ಇರಬಹುದು ಅರವೇ ಎಸ್ ಅರವ ಅರವೈದು ಡಬ್ಬ ಎನವೈ ತೊಂಬೈ ನೂರು ಐದು ಪದಿ ಇರವತ್ತು ಎಕ್ಸೋ ಪೀಸ್ ಮುಂದೂ ನೂರು ರೂಪಾಯಿ ನೂಟ್ ಐದು ಪದಿ ಪದೈದು ಇರುವ ಮುಪ್ಪ ಮುಪ್ಪೈದು ಐದು ನಾಲ್ಬೈ ನಲಬ ಐದು ಅರವೈ ಅರವೈದು ಡಬ್ಬ ಡಬ್ಬೈ ಐದು મુપાઈ અરવૈત <laughs> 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 ೊಂಬೈ ನೂರು ಐದು ಪದಿ ಪದೈದು ಇರವ ಇರೈದು ಮುಪ್ಪ ಎಂಎಸ್

ಸಂಸ್ಥೆ ಐತೆ ಬರ್ತಿಲ್ಲ ಎರಡ ಆರು ಇನ್ನೂಟ ಯಾಬೈ ರೂಪಾಯಿ ಯಾವ ಐದು ರೂಪಾಯಿ ಅರವೈ ರೂಪಾಯಿ ಅರವೈದು ರೂಪಾಯಿ ಡಬ್ಬೈ ರೂಪಾಯಿ ಡಬ್ಬೈ ರೂಪಾಯಿ ಎಂಬೈ ರೂಪಾಯಿ ಎಂಬೈದು ರೂಪಾಯಿ ತೊಂಬೈ ರೂಪಾಯಿ ತೊಂಬೈದು ರೂಪಾಯಿ ಮುನ್ನೂರು ರೂಪಾಯಿ ಐದು ರೂಪಾಯಿ ಪದ ರೂಪಾಯಿ ಪದೈದು ರೂಪಾಯಿ ಇರುವ ಇರುವ ಐದು ಮುನ್ನ ಇರುವ ಎಸ್ ಊಟ ಇನ್ನೂಟ ಯಾವ ರೂಪಾಯಿ ಅರವೈ ರೂಪಾಯಿ ಡಬ್ಬೈ ರೂಪಾಯಿ ಎಂಬೈ ರೂಪಾಯಿ ತೊಂಬೈ ರೂಪಾಯಿ ಮುನ್ನೂರು ರೂಪಾಯಿ ಐದು ರೂಪಾಯಿ ಪದಿ ಪದೈದು ಮುನ್ನೂ ಪದೈದು ಇರವ್ ಮುನ್ನೂಟ ಇರುವ ಮುಪ್ಪೈ ಮುನ್ನೂಟ ಮುಪ್ಪೈ ಮುನ್ನೂಟ ಮುಪ್ಪ ಮುಪ್ಪ ಎಂ ಸಿ ನಲಬ ಇರುವ

ಅರವ ಇ <t> <powder>

ಸೂಪರ್ ಮೀಡಿಯಾ ಚಂದ ಇನ್ನೂರಪ್ಪ ಇನ್ನೂರ ಎಪ್ಪತ್ತೈದು ನೂರು ಇನ್ನೂರು ಎಸ್ ಐನೂರ ಐನೂರ ಐದು ಎಸ್ ಐದು ಎನಬೈ பதினேரம் <laughs> సూపర్ మీడియం ఇరవై రెండు ఇరవై రెండు లాంటి యాభై రూపాయ యాభై ఐదు రూపాయ అరవై రూపాయ అరవై ఐదు రూపాయ డెబ్బై రూపాయ ఇన్నూట డెబ్బై ఇన్నూట డెబ్బై